ಕನ್ನಡದ ಖ್ಯಾತ ನಾಯಕ ನಟ ಆದಂಥವರು ಮತ್ತು ರಿಯಾಲಿಟಿ ಶೋಗಳಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದಂಥ ಕೆಲಸ ಮಾಡುತ್ತಿದ್ದಂತಹ ಹಾಗೂ ಸಿನಿಮಾ ರಂಗದಲ್ಲಿ ಮಿಂಚಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಎರಡು ಮೂರು ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡಿದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು, ಮನೆ ಮೇಲಿಂದ ಬಿದ್ದು ಕೊನೆ ಸೆಳೆದಿರುವಂಥದ್ದು, ಕಾಂಪೌಂಡ್ನಲ್ಲಿದ್ದಂಥ ಕಬ್ಬಿಣದ ಸಲಾಕೆ ಹೊಡೆದು ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟ, ಯಾರು ಈ ರಿಯಾಲಿಟಿ ಶೋ ಬಂದಿದ್ದ ನಟ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರೂ ಅಲ್ಲ, ನಟ ರಾಜೇಶ್ ಅವರು. ನಟ ರಾಜೇಶ್ ಅವರು ಜಂಗಲ್ ಜಾಕಿ ಎಂಬ ಸಿನಿಮಾನು ಕೂಡ ಮಾಡಿದರು. ಪ್ಯಾಟೆ ಹುಡುಗಿಯರ ಹಳ್ಳಿ ಲೈಫು ಮತ್ತು ಪ್ಯಾಟೆ ಮಂದಿ ಕಾಡಿಗೆ ಬಂದರು ಮತ್ತು ಕಾಡಿನ ಮಂದಿ ಪ್ಯಾಟೆಗೆ ಬಂದರು ಎಂಬ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡಿದ್ದರು ರಾಜೇಶ್ ಅವರು. ಇನ್ನು ರಾಜೇಶ್ ಮತ್ತು ಐಶ್ವರ್ಯ ಐಶ್ವರ್ಯ ಅವರು ಆ ಸಂದರ್ಭದಲ್ಲಿ ಭಯಂಕರ ಕಾಂಟ್ರವರ್ಸಿಗಳು ಕೂಡ ಆಗಿತ್ತು. ಯಾಕೆಂದರೆ ಐಶ್ವರ್ಯ ಕಾಲಲ್ಲೆಲ್ಲ ಓದ್ದು ದೊಡ್ಡ ಮಟ್ಟಿಗೆ ಕಾಂಟ್ರವರ್ಸಿಯನ್ನು ಕೂಡ ಮಾಡಿಕೊಂಡಿದ್ರು. ಇನ್ನು ಈ ಶೋನ ಅಕುಲ್ ಬಾಲಾಜಿಯವರು ನಿರೂಪಣೆ ಕೂಡ ಮಾಡ್ತಿದ್ರು. ಈ ಶೋಯಿಂದ ಆಚೆ ಬಂದ ನಂತರ ಜಂಗಲ್ ಜಾಕಿ ಎಂಬ ಸಿನಿಮಾನು ಕೂಡ ಮಾಡಿದರು. ಇದಾದ ನಂತರ ಮತ್ತೊಂದೆರಡು ಸಿನಿಮಾಗಳನ್ನು ಸಹ ಮಾಡಿದರು. ಸಿನಿಮಾಗಳು ಮಾಡಿದ ನಂತರ ಸಾಕಷ್ಟು ಅವಕಾಶಗಳು ಸಿಗುತ್ತೆ, ಹಾಗಿರ್ತೀನಿ ಹೀಗಿರ್ತೀನಿ, ನನ್ನ ಜೀವನದಲ್ಲಿ ಪುನೀತ್ ರಾಜ್ಕುಮಾರ್ ಆಗ್ತೀನಿ ಅಂತ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಿದ್ದಂಥ ರಾಜೇಶ್ ಅವರು ಅವಕಾಶಗಳಿಲ್ಲದೆ ಮಾನಸಿಕ ಖಿನ್ನತೆಗೊಳಗಾಗಿ.